Hi, welcome back to my YouTube channel. ನಾನು sushma. ನಾನು ಮನೇಲೇ ಹೇಗೆ ಲೋಬನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ದೇವ್ರಿಗೆ ಹೂವು ಮುಡಿಸಿರೋದನ್ನು ಎಸೆಯಲ್ಲ, ನಾನು ಅದನ್ನು ಸಪ್ರೇಟಾಗಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮೊನ್ನೆ ಎಲ್ಲ ಸಂಕಷ್ಟಿದ್ದು ಎಲ್ಲ ಮನೇಲಿ ಡೈಲಿ ಯಾವುದು ಉಪಯೋಗಿಸ್ತೀನೋ ಅದನ್ನು ಎಸೆಯೋ ಬದಲು ಅದನ್ನು ಜಸ್ಟ್ ಪೆಟಲೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ಹೂವು ಮಿಕ್ಸ್ ಆಗಿದೆ, ರೋಸು ಮತ್ತು ಸೇವಂತಿಗೆ, ಮಲ್ಲಿಗೆ ಹೂವು ಎಲ್ಲ. ಈ ಕಡೆ ವೀಳ್ಯದೆಲೆ ಮತ್ತು ಪತ್ರೆ, ಆಮೇಲೆ ತುಳಸಿ ಗಿಡ, ಇಷ್ಟು ಎಲ್ಲ ನೀಟಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಲೋಬನ ಮಾಡೋದು, ಮನೆಯಲ್ಲೇ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಇದನ್ನ ಎರಡೂ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಫುಲ್ಲು ನೀಟಾಗಿ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಬನ್ನಿ ಮಿಕ್ಸಿ ಮಾಡ್ಕೊಳ್ಳೋಣ.
ಫಸ್ಟಿಗೆ ಎಲ್ಲ ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು, ಅದು ಫುಲ್ಲು ಫೈನ್ ಪೌಡರ್ ಆಗಬೇಕದು. ನಾನಿಲ್ಲಿ ಫಸ್ಟು ಇದಿತ್ತಲ್ವ ತುಳಸಿ ಮತ್ತು ವೀಳ್ಯದೆಲೆ ಮತ್ತು ಪತ್ರೆ ಎಲ್ಲ ಇತ್ತಲ್ಲ, ಅದನ್ನು ನೀಟಾಗಿ ನಾನು ಪೌಡರ್ ಮಾಡಿಕೊಂಡೆ. ಎಷ್ಟು ಸಣ್ಣಗೆ ಪೌಡರ್ ಮಾಡ್ಕೋತೀವೋ ಅಷ್ಟು ಇದು ಚೆನ್ನಾಗಿರುತ್ತೆ. Because ಅದು ತುಂಬ ನೀವು ನೀಟಾಗಿ ಪೌಡ್ರ್ ಆಗಲಿಲ್ಲ ಅಂದರೆ ಅದು ನೀವು ಅದು ಕಟ್ಟಬೇಕಾದ್ರೆ ಶೇಪ್ ಬರಲ್ಲ ಅದು ನೀಟಾಗಿ. ಆಮೇಲೆ ಒಣಗಿದ ಮೇಲೆ ಸೀಳೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೋಬೇಕು ಅದನ್ನು. ಆಮೇಲೆ ನೆಕ್ಸ್ಟು ಇಲ್ಲಿ ಹೂವನ್ನ ತುಂಬ ಬಿಸಿಲಲ್ಲಿ ನೀಟಾಗಿ ಒಣಗಿದ್ರೆ ತುಂಬ ಚೆನ್ನಾಗಿ ಬೇಗ ಅದು ಪುಡಿ ಚೆನ್ನಾಗಾಗುತ್ತೆ. ಸೊ ನೀವು ಎಷ್ಟಾಗುತ್ತೋ ಅಷ್ಟು ಬಿಸಿಲಲ್ಲಿ ಒಣಾಕಿ. ಇವಾಗ ಒಂದು ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಸ್ವಲ್ಪ ಮಳೆ ಕಮ್ ಕಮ್ಮಿ ಆಗುತ್ತೆ. ಅಷ್ಟರೊಳಗೆ ನಾವು ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೊಂಡ್ರೆ ಧೂಪ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ, ನೀವು ಅದೆರಡು ನೀಟಾಗಿ ಎಲ್ಲ ಒಂದು ಪ್ಲೇಟಲ್ಲಿ ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಅಷ್ಟು ರುಬ್ಕೊಂಡಾದಮೇಲೆ ನಾನಿಲ್ಲಿ ಯೆಲ್ಲೋ ಕಲರು ಸಾಸಿವೆ, ಹಳದಿ ಕಲರ್ ಸಾಸಿವೆ, ಆಮೇಲೆ ಒಂದು ಹತ್ತರಿಂದ ಇಪ್ಪತ್ತು ಕರ ಕರ್ಪೂರ, ಆಮೇಲೆ ಲವಂಗ, ಲವಂಗನ ಹಾಕ್ತಾಯಿದ್ದೀನಿ. ಇದ್ರ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ ಹಚ್ಚಿದಾಗ. ಆಮೇಲೆ ಆ್ಯಕ್ಚುಲಿ ನೀವು ಮನೇಲಿ ಹಚ್ಚಿಟ್ಟಾಗ ಸೊಳ್ಳೆನೂ ಬರಲ್ಲ ಅದು ಇದರಿಂದ. ಆಮೇಲೆ ಸಾಂಬ್ರಾಣಿ ಪೌಡರು, ಸೊ ಅದನ್ನು ನೀಟಾಗಿ ಎಲ್ಲ ಪೌಡರ್ ಮಾಡಿಕೊಂಡು ಸೊ ಅದಕ್ಕೆಲ್ಲದನ್ನು ಮೂರೂ ಮಿಕ್ಸ್ ಮಾಡ್ಕೋಬೇಕು. ಮೂರೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀವು ಒಂದು ಸ್ವಲ್ಪ ತುಪ್ಪ ಇರತ್ತಲ್ಲ, ದೇವರಿಗೆ ಅಂತಲೇ ಇಟ್ಟಿರ್ತೀವಲ್ಲ, ಅದೊಂದು ಎರಡು ಸ್ಪೂನ್ ತುಪ್ಪ, ಆಮೇಲೆ ನೀರು ಹಾಕ್ಕೊಂಡು ನೀಟಾಗಿ ಒಂದು ಶೇಪ್ ಕೊಟ್ಟರೆ ಆಯಿತು. ನಾನಿಲ್ಲಿ ಕೋನ್ ಶೇಪಲ್ಲಿ ಕೊಡ್ತಾ ಇದ್ದೀನಿ, because ನಾವು ಅದನ್ನು ಹಚ್ಚಬೇಕಾದ್ರೆ ನಮ್ಗೆ ಈಸಿ ಆಗಲಿ ಅಂದ್ಬಿಟ್ಟು ಎಲ್ಲ ಕೋನ್ ಶೇಪ್ ಕೊಟ್ಕೊಂಡು ನೀರು ಎಷ್ಟು ಬೇಕು ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಶೇಪ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು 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 ವಾರದ್ದು ಹೂವಿನಲ್ಲಿ ಮಾಡಿರೋದು. ಸೊ ಒಂದು ವಾರದ ಹೂವಿಂದನೇ ನನಗೆ ಇಲ್ಲಿ ಐವತ್ತರಿಂದ ಅರವತ್ತಾಯಿತು ನನಗದು ಲೋಬನ. ಸೊ ದಿನಕ್ಕೆ ಎರಡು ಹಚ್ಚಿದ್ರೂ ಒಂದು ತಿಂಗಳು ಬರುತ್ತದು, ತುಂಬ ಚೆನ್ನಾಗಿರುತ್ತೆ. ಮೇಯ್ನಾಗಿ ನಾವು ಮಾಡಿದ್ದು ಅಂತ ಒಂದು ಖುಷಿ ಇರುತ್ತೆ. ಆಮೇಲೆ ನೋಡಿ, ಇಷ್ಟಾದಮೇಲೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ನಾನು ಇದು ಮಾಡಿದಾಗ ಆ್ಯಕ್ಚುಲಿ ತುಂಬ ಬಿಸಿಲಿತ್ತು, ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ನೀವು ಬಿಸಿಲು ನೋಡ್ಕೊಂಡ್ಬಿಟ್ಟು ಮಾಡಿ, ಇಲ್ಲಾಂದರೆ ಅದು ಬೂಸ್ಟ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದು ಹೂವು ಆಗಿರೋದ್ರಿಂದ ಬೂಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ನೀಟಾಗೆಲ್ಲ ಒಣಗಿದ್ಮೇಲೆ ನಾನಿಲ್ಲಿ ಪೂಜೆ ಎಲ್ಲ ಆದಮೇಲೆ ಹಚ್ಚಿಡ್ತಾ ಇದ್ದೀನಿ ನಾನು.
ನಾವೇ ಮಾಡಿರೋದ್ರಿಂದ ಅದು ಖುಷಿನೇ ಬೇರೆ ಇರುತ್ತೆ, ನಾವು ಮಾಡಿದ್ವಿ ಅಂತ. ಮನೆ ಎಲ್ಲ ಮನೆ ಫುಲ್ಲು ಪರಿಮಳನೇ ಫುಲ್ ಚೇಂಜ್ ಆಗಿರುತ್ತೆ ಘಮ. ಸೊ ನಾವು ಮಾಡಿದ್ದೊಂದು ಖುಷಿ ಇರುತ್ತೆ. ಆಮೇಲೆ ದೇವರಿಗೂ ಅಷ್ಟೇ ಹೂವುಗಳು ಅಲ್ಲಿ ಇಲ್ಲಿ ಚೆಲ್ಲೋದ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಇದು ತುಂಬ ಈಸಿ ಆ್ಯಕ್ಚುಲಿ ಮಾಡೋದೇನು ತುಂಬ ಕಷ್ಟ ಏನಿಲ್ಲ ಇದು. ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ. ಆಮೇಲೆ ನೀವು ಟ್ರೈ ಮಾಡಿ, ಯಾಕಂದರೆ ಹಬ್ಬಗಳ ಹತ್ರ ಬರ್ತಾ ಇದೆ. ಓಕೆ, ಇದಾಗಿತ್ತು ನನ್ನ ಇದು ಪುಟ್ಟು ವೀಡಿಯೋ. ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.